ಮತ್ತೊಂದು ಗಾಡಿ ನೋಡ್ತಾ ಇರ್ಬೋದು, i10 grand ಇದೆ. ಹೇಳಿ ಸರ್, ಡೀಟೇಲ್ ಹೇಳಿ sir.
Sir, 2015 single owner sports vehicle ಇದು, i10 grand.
Okay
ಬರೀ 60,000 ಓಡಿದೆ sir. Genuine vehicle, showroom history ಕೂಡ ಇದೆ. ಬ್ರ್ಯಾಂಡ್ ನ್ಯೂ ಟೈರ್ ಇದೆ ನಾಲ್ಕು ಕೂಡ.
okay. So tyre condition ಕೂಡ ನೋಡ್ತಾ ಇರ್ಬೋದು. So sports i10 Grand. So ಗಾಡಿ ಕಲರ್ ಮಾತ್ರ ತುಂಬಾ ಚೆನ್ನಾಗಿದೆ, ಇದೊಂಥರ ಅಟ್ರಾಕ್ಟಿವ್ ಕಲರ್ ಇದು ಫ್ಯಾಮಿಲಿಗೆ. ಸೊ 5 ಜನ ಒಂದು ಫ್ಯಾಮಿಲಿ ಇದ್ರೆ ತುಂಬಾ ಹೇಳಿ ಮಾಡ್ತಾ ಗಾಡಿ ಇದು. ಮೈಲೇಜ್ ಒಳ್ಳೆ ಮೈಲೇಜ್ ಇದೆ ಇದರಲ್ಲಿ. ಸರ್ ಪ್ರೈಸ್ ಹೇಳಿ ಸರ್ ಇದ್ರದ್ದು.
ಸರ್, 5 ಲ್ಯಾಕ್ಸ್ ಕೊಟ್ಟು ಮಾಡ್ತಾ ಇದ್ದೀನಿ. ನ್ಯೂ ಇಯರ್ ಆಫರ್ ಇದೆ 2025.
ಓಕೆ
ನೀವು ವಿಡಿಯೋ ಮುಖಾಂತರ ಬಂದ್ರೆ ಅವರು 50,000 ಡಿಸ್ಕೌಂಟ್ ಮಾಡಿ ಗಾಡಿ ಕೊಡ್ತೀನಿ ಸರ್.
ಓಕೆ.
ಬರೀ 4.5ಗೆ ಗಾಡಿ ಕೊಡ್ತೀನಿ. ಬರೀ 50,000 ತಗೊಬಂದ್ರೆ ಗಾಡಿ ಕೊಡ್ತೀನಿ ಸರ್.
4.5 ಫೈನಲ್ ಆಗುತ್ತೆ.
ಲೋನ್ ಆಗುತ್ತೆ.
50,000 ಡೌನ್ ಪೇಮೆಂಟ್ ತಗೊಂಡ್ರೆ i10 grand ತಗೊಂಡು ಹೋಗ್ಬೋದು. ಗಾಡಿ ಮಾತ್ರ ತುಂಬಾ ನೀಟಾಗಿದೆ ಕಂಡೀಷನ್. ಸೊ ಫ್ಯಾಮಿಲಿಗೆ ಹೊಸ ಬ್ಯಾಟ್ರಿ ಕೂಡ ಇದೆ,
ಹೊಸ ಬ್ಯಾಟ್ರಿ ಕೂಡ ಐತೆ ಸರ್. ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇದೆ.
ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇದೆ. ಸೊ ಗಾಡಿ ನೋಡ್ತಾ ಇರ್ಬೋದು, ತುಂಬಾ ನೀಟ್ ಕಂಡೀಷನ್ ಆಗಿದೆ. ಸೊ ಟೈರ್ಗಳು ತೋರಿಸ್ತಾ ಇದ್ದೀನಿ. ನಮಸ್ಕಾರ ಬಂಧುಗಳೇ, Mysore All In One Vlogs ಸ್ವಾಗತ. ನಾನು ನಿಮ್ ನವೀನ್ ಕುಮಾರ್ ಮಾತಾಡ್ತಾ ಇದ್ದೀನಿ, ಕನ್ನಡ ಹುಡುಗ. ಇವತ್ತೊಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ ಮಲ್ಟಿ ಬ್ರ್ಯಾಂಡ್ ಕಾರ್ ಶೋರೂಮ್ಸ್ಗೆ. ಸೊ ಇವತ್ತು ಇಲ್ಲಿ ಮಾಲೀಕರು ಇಲ್ಲೇ ಇದ್ದಾರೆ. ಸೊ ನಮ್ಮ ಚಾನಲ್ಗೆ welcome ಮಾಡ್ಕೊಳ್ಳೋಣ. ಮೊದಲನೇದಾಗಿ wish happy new year sir.
Wish happy new year sir, same to you sir.
ಇವತ್ತು ಎಷ್ಟು ಗಾಡಿಗಳಿದೆ ಸರ್?
ನಮ್ಮ ಹತ್ರ 50ರಿಂದ 60 ಗಾಡಿಗಳೈತೆ ಸರ್.
50ರಿಂದ 60 ಗಾಡಿಗಳಿದೆ.
ಹೌದು ಸರ್.
ಸೊ ಎಲ್ಲ ಬ್ರ್ಯಾಂಡ್ಗಳ ಗಾಡಿಗಳಿದೆ, ಎಲ್ಲ ಕಂಪ್ನಿ ಗಾಡಿಗಳಿದೆ.
ಎಲ್ಲ ಬ್ರ್ಯಾಂಡ್, ಮಲ್ಟಿ ಬ್ರ್ಯಾಂಡ್ ಗಾಡಿಗಳೈತೆ. ಆಮೇಲೆ ಆಫರ್ ಐತೆ ಸರ್, 2025 offer ಐತೆ.
ಹೊಸ ವರ್ಷದ ಪ್ರಯುಕ್ತ ಆಫರ್ ಇದೆ.
ನಿಮಗೆ ಮುಂದೆ ತಿಳಿಸ್ಕೊಂಡು ಹೋಗ್ತಾ ಇರ್ತೀನಿ ಸರ್.
ಓಕೆ, ಪ್ರತಿಯೊಂದು ಗಾಡಿಗಳ ಬಗ್ಗೆ ಮಾಹಿತಿ ಕೊಡಿ ಸರ್.
ಹೌದು ಸರ್. ಓಕೆ
ಸೊ ಮತ್ತೊಂದು ಗಾಡಿ ಎರ್ಟಿಗಾ ಇದೆ. ಸೊ ಯಾವ variant sir? Petrol diesel sir ಇದು?
ಸರ್, ಡೀಸೆಲ್ ಇದು. 2019 single owner, push button start ಇದು.
Okay, push button start.
ZDI ಇದು.
Okay.
Diesel vehicle. ಬರೀ 30,000 ರನ್ನಿಂಗ್ ಆಗಿದೆ.
ಓಕೆ,
ಶೋರೂಮ್ ಹಿಸ್ಟ್ರಿ ಕೂಡ ಇದೆ ಇದರಲ್ಲಿ.
ಶೋರೂಮ್ ಇಷ್ಟಿ ಕೂಡ ಇದೆ.
ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಮ್ಯಾಗ್ ವೀಲ್ ಇದೆ, company mag wheel.
Okay,
Well maintain ಗಾಡಿ ಸರ್ ಇದು.
ಸೊ 7 ಸೀಟರ್ ವೆಹಿಕಲ್ ಇದು. ಸೊ ಮೈಲೇಜ್ ಅಲ್ಲಂತೂ ಮಾತಾಡಂಗೇ ಇಲ್ಲ ಎರ್ಟಿಗಾದಲ್ಲಿ, ಅದರಲ್ಲೂ ಡೀಸೆಲ್ ಅಂತೂ ಮಾತಾಡಂಗೇ ಇಲ್ಲ. 20+ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಪುಷ್ ಬಟನ್ ಸ್ಟಾರ್ಟ್ ಇದು. ZDI. Sir price ಹೇಳಿ ಸರ್ ಇದ್ರದ್ದು.
ಸರ್, 11.25 ಪ್ರೈಸ್ ಕೊಟ್ಟು ಮಾಡ್ತಾ ಇದೀವಿ. ಇವ್ರ ವಿಡಿಯೋ ಮುಖಾಂತರ ಬಂದ್ರೆ ಆಫರ್ ಇದೆ, ನ್ಯೂ ಇಯರ್ 2025.
ಓಕೆ,
11 ಲಕ್ಷ ಗಾಡಿ ಕೊಡ್ತೀನಿ ಸರ್.
11 ಲಕ್ಷಕ್ಕೆ ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಹಾಂ ಸರ್, ಇದಕ್ಕೆ ಲೋನು ಒಂದು 8 ಲಕ್ಷ ಆಗುತ್ತೆ ಸರ್.
8 ಲಕ್ಷ ಲೋನೇ ಆಗುತ್ತೆ.
ಹೌದು.
ಆದರೆ ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು.
ಹೌದು ಸರ್.
ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ 100% ಲೋನ್ ಆಗುತ್ತೆ. ಸೊ ಶೋರೂಮ್ ಮ್ಯಾಗ್ವಿಲ್ಸು ಇದೆ.
ಮಾರುತಿ ಸ್ವಿಫ್ಟ್ ಇದೆ, ಹೇಳಿ sir.
Sir, 2019 single owner VXI, 95,000 running ಆಗಿದೆ. ಶೋರೂಮ್ ಹಿಸ್ಟ್ರಿ ಕೂಡ ಇದೆ.
ಓಕೆ.
ಇದರಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಕೂಡ 70,000 ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ ಸರ್.
ಓಹೋ.
ಗಾಡಿ ವೆಲ್ ಮೇಂಟೈನ್ ಇದು.
VXI ಅಲ್ಲ ಸರ್ ಇದು, petrol variant?
Petrol variant sir. Brand new tyre ಇದೆ ನಾಲ್ಕು ಕೂಡ ನೀವು ನೋಡ್ಬೋದು. ಇಂಟೀರಿಯರ್ ಕೂಡ ನೋಡಿ, ತುಂಬಾ ಚೆನ್ನಾಗಿದೆ. ಪ್ಯೂರ್ ಲೆದರ್ ಸೀಟ್ಸ್ ಇದೆ.
So touch screen systems ಇದೆ.
ಆಮೇಲೆ ಡಿಸ್ಪ್ಲೇ ಸಿಸ್ಟಮ್ ಕೂಡ ಇದೆ, ಬ್ಯಾಕ್ ಕ್ಯಾಮ್ರಾ ಇದೆ.
ಓಕೆ, ಸೊ ಸೀಟ್ಸ್ ಕೂಡ ನೋಡ್ತಾ ಇರ್ಬೋದು. ಸೊ ಲೆದರ್ ಸೀಟ್ಸ್ ಇದೆ. ಸೊ ಬಾಡಿ ಲೈನು ಕೂಡ ತುಂಬ ನೀಟಾಗಿದೆ. ಸರ್, ಪ್ರೈಸ್ ಹೇಳಿ ಸರ್ ಇದ್ರದ್ದು.
ಸರ್, 645 ಪ್ರೈಸ್ ಕೊಟ್ಟು ಮಾಡ್ತಾ ಇದೀವಿ.
ಓಕೆ.
ಬಂಪರ್ ಆಫರ್ ಇದೆ sir, 2025 new year.
ಏನು sir price, final price?
Sir, 6 ಲಕ್ಷಕ್ಕೆ ಗಾಡಿ ಕೊಡ್ತೀನಿ ಸರ್.
6 ಲಕ್ಷಕ್ಕೆ?
ಹೌದು.
ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಸರ್, 5 ಲ್ಯಾಕ್ಸ್ ಆಗುತ್ತೆ ಸರ್.
5 ಲ್ಯಾಕ್ ಲೋನೇ ಆಗುತ್ತಾ?
ಹೌದು, 1 ಲಕ್ಷ ತಗೊಂಡ್ರೆ ಗಾಡಿ ಕೊಡ್ತೀನಿ ಸರ್.
ಸೊ ಡಿಮ್ಯಾಂಡೆಡ್ ಗಾಡಿ ಸ್ವಿಫ್ಟು.
ಬ್ಯಾಂಕ್ ಸಿಬಿಲ್ ಸ್ಕೋರ್ ಎಲ್ಲ ಚೆನ್ನಾಗಿರ್ಬೇಕು ಸರ್.
ಓಕೆ. ಮತ್ತೊಂದು ಗಾಡಿ ನೋಡ್ತಾ ಇರ್ಬೋದು, i10 ಇದೆ, ಹೇಳಿ sir.
Sir, i10 2012 ಮಾಡಲ್ ಇದು, ಸಿಂಗಲ್ ಓನರ್, ಬರೀ 60,000 ರೆಕಾರ್ಡ್ ಆಗಿದೆ.
ಓಕೆ.
ಶೋರೂಮ್ ವೆಹಿಕಲ್ ಇದು. ಜಿನಿ ನೋಡಿರೋದು ವೆಹಿಕಲ್. ಬ್ರ್ಯಾಂಡ್ ನ್ಯೂ ಟೈರ್ ಇದೆ ನಾಲ್ಕು ಕೂಡ ನೀವು ನೋಡ್ಬೋದು.
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ.
ಪ್ಯೂರ್ ಲೆದರ್ ಸೀಟ್ಸ್ ಇದೆ. ಗಾಡಿ ತುಂಬಾ ಚೆನ್ನಾಗಿದೆ ಇದು.
ಸೊ ನೀಟಾಗಿ ಮೇಂಟೈನ್ ಆಗಿದೆ. ಮ್ಯಾಗ್ನಾ ಇದು, i10 Magna 1.2. So doctor ಗಾಡಿ. ಸೊ ಅಬ್ವಿಯಸ್ಲಿ ಮೇಂಟೈನ್ ಆಗಿರುತ್ತೆ ನೀಟಾಗಿ, ಶೋರೂಮಲ್ಲೇ ಮೇಂಟೈನ್ ಆಗಿರುತ್ತೆ. ಸೊ ಇಂಟೀರಿಯರ್ ಕೂಡ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಸರ್ವಿಸ್ ಆಗಿರೋದು ಕೂಡ ಇದೆ ಹುಂಡೈ ಶೋರೂಮ್ದು. ಸೊ ಇಂಟೀರಿಯರ್ ಕೂಡ ನೋಡಿ, ತುಂಬ ನೀಟಾಗಿದೆ.
ಪ್ಯೂರ್ ಲೆದರ್ ಸೀಟ್ಸ್ ಇರೋದು ಸರ್.
ಪ್ಯೂರ್ ಲೆದರ್ ಸೀಟ್ಸ್ ಇದೆ. ಸರ್, ಪ್ರೈಸ್ ಹೇಳಿ ಸರ್ ಇದ್ರದ್ದು.
ಸರ್, 320 ಹೇಳ್ತಾ ಇದ್ದೀನಿ ಪ್ರೈಸು.
ಓಕೆ.
ನೀವು ವಿಡಿಯೋ ಮುಖಾಂತರ ಬಂದರೆ ಆಮೇಲೆ ಆಫರ್ ಇದೆ ನ್ಯೂ ಇಯರ್ದು. 3 ಲ್ಯಾಕ್ಸ್ ಗಾಡಿ ಕೊಡ್ತೀನಿ ಸರ್.
3 ಲಕ್ಷಕ್ಕೆ?
ಹೌದು, ಲೋನ್ ಕೂಡ ಆಗುತ್ತೆ ಸರ್.
ಲೋನ್ ಕೂಡ ಆಗುತ್ತೆ ಇದಕ್ಕೆ?
7.5 ಲಕ್ಷ ಲೋನೇ ಕೊಡ್ತೀನಿ ಸರ್. ಬರೀ 50,000 ತಗೊಬಂದ್ರೆ ಗಾಡಿ ಕೊಡ್ತೀನಿ.
ಸೂಪರ್ ಗಾಡಿ ಮಾತ್ರ, ಒಳ್ಳೆ ಮೈಲೇಜ್ ಇದೆ.
ಕೊಡ್ಸಲ್ಲ.
ಸೊ ಮತ್ತೊಂದು ಗಾಡಿ ಗ್ರ್ಯಾಂಡ್ i10 ಇದೆ ಸರ್, ಡೀಟೇಲ್ ಹೇಳಿ ಸರ್.
ಸರ್, ಇದು i10 grand ಬಂದು 2015 single owner, 35,000 running ಆಗಿದೆ. ಶೋರೂಮ್ ಹಿಸ್ಟ್ರಿ ಕೂಡ ಇದೆ. ನೀವು ಗಾಡಿ ಕೂಡ ನೋಡ್ಬೋದು, ಒಳಗಡೆ ಇಂಟೀರಿಯರ್ ಕೂಡ ನೋಡ್ಬೋದು ನೀವು. ವೆಲ್ ಮೇಂಟೈನ್ ಆಗಿದೆ. ಪ್ಯೂರ್ ಲೆದರ್ ಸೀಟ್ಸ್ ಇದೆ ಒಳಗಡೆ.
ಓಕೆ, ಗ್ರ್ಯಾಂಡ್ i10 ಇದು.
ಹೌದು.
ಸೊ ಸೀಟ್ಸ್ ಕೂಡ ನೋಡ್ಬೋದು, ತುಂಬ ನೀಟ್ ಕಂಡೀಷನ್ ಆಗಿದೆ. ಸೊ ಸ್ಟೇರಿಂಗ್ ಕಂಟ್ರೋಲ್ ಸಿಸ್ಟಮ್ಸ್ ಎಲ್ಲ ಬರುತ್ತೆ ಇದರಲ್ಲಿ, ಪವರ್ ವಿಂಡೋಸ್.
1.2 sports variant. Sir, price ಹೇಳಿ ಸರ್ ಇದ್ರದ್ದು.
ಸರ್, ಪ್ರೈಸ್ ಬಂದು 575 ಕೊಟ್ಟು ಮಾಡ್ತಾ ಇದ್ದೀವಿ. ನೀವು ವಿಡಿಯೋ ಮುಖಾಂತರ ಬಂದರೆ ನ್ಯೂ ಇಯರ್ ಆಫರ್ ಇದೆ. 545 ಗಾಡಿ ಕೊಡ್ತೀನಿ ಸರ್.
545ಗೆ. ಲೋನ್ ಎಷ್ಟಾಗುತ್ತೆ ಸರ್?
ಸರ್, ಲೋನ್ಗೆ 1 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಗಾಡಿ ಕೊಡ್ತೀನಿ ಸರ್.
1 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು.
ಬ್ಯಾಂಕ್ ಸಿಬಿಲ್ ಎಲ್ಲ ಚೆನ್ನಾಗಿರ್ಬೇಕು ಅವ್ರದ್ದು.
ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು ಮೇನಾಗಿ.
ಹೌದು,
ಸೊ ಟೈರ್ ಕಂಡೀಷನ್ ಕೂಡ ನೋಡ್ಬೋದು, ಹೊಸ ಟೈರ್ಗಳಿದೆ.
ಹೊಸ ಟೈರ್ ಸರ್.
ಸೊ ಮತ್ತೊಂದು ಗಾಡಿ ಇದೆ i10. Sir, detail ಹೇಳಿ sir.
Sir, 2009 single owner, 98,000 running ಆಗಿದೆ. ಶೋರೂಮ್ ಹಿಸ್ಟ್ರಿ ಕೂಡ ಇದೆ. ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
ಹಾಂ,
ಸ್ಪೋರ್ಟ್ಸ್ ವೆಹಿಕಲ್ ಇದು.
1.2 ಕಪ್ಪ ಇಂಜಿನ್ ಅಲ್ವಾ ಸರ್ ಇದು?
ಹೌದು, ಕಪ್ಪ ಇಂಜಿನ್.
ಸೊ ಸಿಂಗಲ್ ಓನರ್ ಇದು.
ಸಿಂಗಲ್ ಓನರ್ ಸರ್. ನೀವು ಒಂದ್ಕಡೆ ಇಂಟೀರಿಯರ್ ಕೂಡ ನೋಡಿ.
ಓಕೆ,
ತುಂಬಾ ವೆಲ್ ಮೇಂಟೈನ್ ಆಗಿದೆ. ಪ್ಯೂರ್ ಲೆದರ್ ಸೀಟ್ಸ್ ಇರೋದು ಸರ್.
ಪ್ಯೂರ್ ಲೆದರ್ ಸೀಟ್ಸ್ ಇದೆ. ಸರ್, ಪ್ರೈಸ್ ಹೇಳಿ ಸರ್ ಇದ್ರದ್ದು.
ಸರ್, ಇದು 285 ಪ್ರೈಸ್ ಕೋಟ್ ಮಾಡ್ತಾ ಇದೀವಿ. ನೀವು ವಿಡಿಯೋ ಮುಖಾಂತರ ಬಂದ್ರೆ ಹ್ಯಾಪಿ ನ್ಯೂ ಇಯರ್ ಆಫರ್ ಇದೆ.
ಓಕೆ, ಎಷ್ಟಕ್ಕಾಗ್ಬೋದು ಸರ್ ಫೈನಲ್ ಇದು?
2.65ಕ್ಕೆ ಗಾಡಿ ಕೊಡ್ತೀನಿ ಸರ್.
2.65ಕ್ಕೆ. ಸಿಂಗಲ್ ಓನರ್ ಅಲ್ವಾ ಸರ್ ಇದು?
ಹೌದು.
ಸೊ ನೋಡ್ತಾ ಇರ್ಬೋದು, Hyundai i10 Kappa.
Automatic sir ಇದು.
ಆಟೋಮೆಟಿಕ್ ಇದು, ಸ್ಪೋರ್ಟ್ಸ್ ವೇರಿಯಂಟ್ ಇದು. 1.2 ಕಪ್ಪ ಇಂಜಿನ್ ಸ್ಪೋರ್ಟ್ಸ್ ವೇರಿಯಂಟ್ ಇದು. ಮತ್ತೊಂದು ಗಾಡಿ ಇದೆ ಮಾರುತಿ ಸ್ವಿಫ್ಟ್. ಸರ್ ಹೇಳಿ ಸರ್, ಪೆಟ್ರೋಲ್ ಡೀಸೆಲ್ ಸರ್ ಇದು?
Sir, diesel, ZDI top end, 2014, second owner ಇದು.
ಓಕೆ.
ಶೋರೂಮ್ ಹಿಸ್ಟ್ರಿ ಕೂಡ ಇದೆ. ಜೆನ್ಯೂನ್ ಓಡಿರೋ ವೆಹಿಕಲ್ ಇದು.
ಹ್ಞೂ ಹ್ಞೂ
1 ಲಕ್ಷ ಓಡಿದೆ ಗಾಡಿ ಇದು.
1 ಲಕ್ಷ ಕಿಲೋಮೀಟರ್ ಡ್ರಿವನ್ ಆಗಿದೆ.
ಹೌದು. ಶೋರೂಮ್ ಮ್ಯಾಗ್ ವೀಲ್ ಕೂಡ ಇದೆ, ನೀವು ನೋಡ್ಬೋದು. ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
ಓಕೆ,
ಇಂಟೀರಿಯರ್ ಕೂಡ ನೀವು ನೋಡ್ಬೋದು. ಒಳ್ಳೆ ಪ್ಯೂರ್ ಲೆದರ್ ಸೀಟ್ಸ್ ಇದೆ.
ಬಾಡಿ
ವೆಲ್ ಮೇಂಟೈನ್ ಆಗಿರೋದು ಗಾಡಿ ಇದು. ನೀವು ಕಲರ್ ಕೂಡ ನೋಡ್ಬೋದು, ಒಂದು ಸ್ಕ್ರಾಚ್ ಇಲ್ಲ ಗಾಡಿ ಮೇಲೆ.
ಹೌದು ಸರ್.
ಅಫಿಷಿಯಲ್ ಮೇಂಟೆನೆನ್ಸ್ ಗಾಡಿ ಇದು.
ಸರ್, ಪ್ರೈಸ್ ಹೇಳಿ ಸರ್ ಇದ್ರದ್ದು.
ಸರ್, 575 ಹೇಳ್ತಾ ಇದ್ದಾರೆ ಸರ್ ಪ್ರೈಸು.
ಓಕೆ, ಫೈನಲ್ ಎಷ್ಟಕ್ಕಾಗತ್ತೆ ಸರ್ ಇದು?
Sir, happy new year offer ಇದೆ. 540ಗೆ ಗಾಡಿ ಕೊಡ್ತೀನಿ ಸರ್.
540ಗೆ. ಲೋನ್ ಆಗುತ್ತೆ ಸರ್ ಇದಕ್ಕೆ?
ಹೌದು ಸರ್, ಬರೀ 1 ಲಕ್ಷ ತಗೊಂಡ್ರೆ ಗಾಡಿ ಕೊಡ್ತೀನಿ ಸರ್.
1 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಗಾಡಿ ತೊಗೊಂಡು ಹೋಗ್ಬೋದು. ಮಾರುತಿ ಸ್ವಿಫ್ಟ್ ಡೀಸೆಲ್ ZDI ಇದು, top end variant.
Mirror lights.
Fortuner ಇದೆ ಸರ್, ಡೀಟೇಲ್ ಹೇಳಿ ಸರ್.
Sir, 2015 single owner ಇದು. ಬರೀ 90,000 ರನ್ನಿಂಗ್ ಆಗಿದೆ. ಶೋರೂಮ್ ಹಿಸ್ಟ್ರಿ ಕೂಡ ಇದೆ.
ಓಕೆ,
ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಶೋರೂಮ್ ಮ್ಯಾಗ್ ವೀಲ್ ಇದೆ. ನೀವು ಗಾಡಿ ಇಂಟೀರಿಯರ್ ಕೂಡ ನೋಡ್ಬೋದು. Combination black pure leather seats ಕೂಡ ಇದೆ, ನೀವು ನೋಡಿ.
ಸೊ ಒಳಗಡೆ ನೋಡ್ತಾ ಇರ್ಬೋದು ಇಂಟೀರಿಯರು.
ತುಂಬ ನೀಟಾಗಿದೆ. ಸೊ ಪ್ಯೂರ್ ಲೆದರ್ ಸೀಟ್ಸ್ ಇದು ಫಾರ್ಚುನರು. ಯಾವ ಮಾಡಲ್ ಅಂತ ಹೇಳಿದ್ರೆ ಸರ್ ಇದು? 15, 2015, single owner.
15 sir, single owner.
Price ಹೇಳಿ ಸರ್ ಇದ್ರದ್ದು.
ಸರ್ 18.5 ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದಾರೆ. ನಿಮ್ಮ ವಿಡಿಯೋ ಮುಖಾಂತರ ಬಂದರೆ ಹ್ಯಾಪಿ ನ್ಯೂ ಇಯರ್ ಆಫರು 18ಕ್ಕೆ ಗಾಡಿ ಕೊಡ್ತೀನಿ.
18ಕ್ಕೆ. ಲೋನ್ ಆಗುತ್ತೆ ಸರ್ ಇದಕ್ಕೆ?
ಹೌದು ಸರ್, ಹೌದು, 4 wheel drive
ಫೋರ್ ವೀಲ್ ಡ್ರೈವ್ ಅಲ್ಲ ಇದು? so Fortuner ಯಾರೋ ಬೇಕಾದರೆ ನೋಡಿ. ಸೊ ಗುಡ್ ಕಂಡೀಷನ್ ಆಗಿದೆ. So take and drive condition ಇದೆ ಗಾಡಿ ಫಾರ್ಚುನರು. ಸರ್ ಒಂದು ಇನೋವಾ ಇದೆ, ಹೇಳಿ ಸರ್, ಡೀಟೇಲ್ ಹೇಳಿ sir.
sir. 2015 second owner ಇದು. 178 ಜಿನಿ ನೋಡಿರೋದು, ಶೋರೂಮ್ ಹಿಸ್ಟ್ರಿ ಕೂಡ ಇದೆ.
ಓಕೆ
ಬ್ರ್ಯಾಂಡ್ ನ್ಯೂ ಗಾಡಿ, ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
ಓಕೆ
ಗಾಡಿ ನೋಡ್ಬೋದು ನೀವು, ತುಂಬಾ ಕ್ಲಾಸ್ ಆಗೈತೆ ಗಾಡಿ. ಅಫಿಷಿಯಲ್ ಮೇಂಟೆನೆನ್ಸ್, ಶೋರೂಮ್ ಮ್ಯಾಗ್ ವೀಲ್ ಕೂಡ ಐತೆ.
ಹ್ಞೂ ಹ್ಞೂ ಓಕೆ.
ನೀವು ಇಂಟೀರಿಯರ್ ಕೂಡ ನೋಡ್ಬೋದು, ಒಳ್ಳೆ ತುಂಬಾ ಚೆನ್ನಾಗಿ ಎಕ್ಸ್ಪೆನ್ಸಿವ್ ಆಗಿದೆ
ಬಾಡಿ ಲೈನ್ ಕೂಡ ನೋಡ್ತಾ ಇರ್ಬೋದು, ತುಂಬ ನೀಟ್ ಕಂಡೀಷನ್ ಆಗಿದೆ. ಸೊ ಸೀಟ್ಸ್ ನೋಡಿ, ಸೊ ಅಫಿಷಿಯಲ್ ಯೂಸ್ ಆಗಿರೋದು ಗಾಡಿ ಇದು. ವಿತ್ ಶೋರೂಮ್ ಇಷ್ಟೇ ಇದೆ.
sir. Air bag, ABS ಎಲ್ಲ ಬರುತ್ತೆ ಇದರಲ್ಲಿ
1,70,000. ಸರ್ ಪ್ರೈಸ್ ಹೇಳಿ ಸರ್.
ಸರ್. ಪ್ರೈಸ್ 13 lakhs ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ. ಅವ್ರು ಆನ್ ಟೇಬಲ್ ಬಂದ್ರೆ ನಿಮ್ಮ ವಿಡಿಯೋ ಮುಖಾಂತರ ಹ್ಯಾಪಿ ನ್ಯೂ ಇಯರ್ ಆಫರ್ ಕೊಡ್ತೀನಿ, 12.5ಕ್ಕೆ ಗಾಡಿ ಕೊಡ್ತೀನಿ ಸರ್.
ಇನ್ನೂ ಕಮ್ಮಿ ಆಗುತ್ತೆ. 12.5 ಫೈನಲ್ ಗಾಡಿ ಆಗುತ್ತೆ. ಸೊ ವಿತ್ ಮ್ಯಾಗ್ ವೀಲ್ ಕೂಡ ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಕೂಡ. ಸೊ ಬಾಡಿ ಲೈನ್ ನೋಡಿ, ತುಂಬ ನೀಟ್ ಕಂಡೀಷನ್ ಆಗಿದೆ.
ಸರ್ ನೀವು ಇದು ಇಂಜಿನ್ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ.
ಓಕೆ ಓಕೆ, ಇಂಜಿನ್ ಕೂಡ ನೋಡ್ತಾ ಇರ್ಬೋದು, ತುಂಬ ಇಂಟರ್ಕೂಲರ್.
ಇಂಟರ್ ಕೂಲರ್ ಗಾಡಿ ಸರ್ ಇದು. ಹೌದು,
ಸೊ ತುಂಬ ನೀಟಾಗಿ ಮೇಂಟೈನ್ ಆಗಿದೆ ಗಾಡಿ. ಮುಂದೆ ಒಂದು ಕ್ರೀಟಾ ಇದೆ, ಕ್ರೀಟಾ ಡೀಟೇಲ್ ಹೇಳಿ sir.
2022 model sir, second owner, EX plus ಇದು.
ಓಕೆ
ಪೆಟ್ರೋಲ್ ವೆಹಿಕಲ್ ಬಂದು ಇದು. ಇದು ಪ್ರೈಸ್ ಬಂದು 1275 ಹೇಳ್ತಾ ಇದ್ದೀವಿ.
ಓಕೆ
ನೀವು ವಿಡಿಯೋ ಮುಖಾಂತರ ಬಂದರೆ ಹ್ಯಾಪಿ ನ್ಯೂ ಇಯರ್ ಆಫರ್ ಇದೆ, 20,000 ಡಿಸ್ಕೌಂಟ್ ಮಾಡಿ ಗಾಡಿ ಕೊಡ್ತೀನಿ ಸರ್.
ಓಕೆ. ಸೊ ಎಷ್ಟು ಕಿಲೋಮೀಟರ್ ಡ್ರೈವನ್ ಆಗಿದೆ ಸರ್?
ಸರ್ ಬರೀ 30,000 ಡೌನ್ ಆಗಿದೆ ಸರ್.
ಸೊ ನೋಡ್ತಾ ಇರ್ಬೋದು, ಒಳಗಡೆ ಪ್ಯೂರ್ಲಿ ಲೆದರ್ ಸೀಟ್ಸ್ ಇದೆ. ಸೊ ಇಂಟೀರಿಯರ್ ಕೂಡ ನೋಡ್ತಾ ಇರ್ಬೋದು. ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ ಸಿಸ್ಟಮ್ ಇದೆ, ಟಚ್ ಸ್ಕ್ರೀನ್ ಇದೆ. ಸೊ ಗಾಡಿ ವೆಲ್ ಮೇಂಟೈನ್ ಆಗಿದೆ. ಸರ್ ಯಾವ ವೇರಿಯಂಟ್ ಸರ್ ಇದು? EX plus.
ES plus
So Creta demanded 1.4, 1.5 okay
1.5 litre engine sir ಇದು. 5 5 ಹೌದು. ಶೋರೂಮ್ ಮ್ಯಾಗ್ ವೀಲ್ ಕೂಡ ಇದೆ
ಓಕೆ. ಸೊ ನೋಡ್ತಾ ಇರ್ಬೋದು, ಗಾಡಿ ವೆಲ್ ಮೇಂಟೈನ್ ಆಗಿದೆ.
ಫೈನಲ್ ಪ್ರೈಸ್ ಹೇಳಿ sir.
Sir, new year offer ಕೊಡ್ತೀನಿ ಸರ್, 25,000 ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಸರ್. 12.5 ಲಕ್ಷಕ್ಕೆ ಗಾಡಿ ಕೊಡ್ತೀನಿ.
ಲೋನ್ ಆಗುತ್ತೆ ಸರ್ ಇದಕ್ಕೆ?
ಹೌದು ಸರ್, ಲೋನ್ ಕೂಡ ಆಗುತ್ತೆ. 10 ಲಕ್ಷ ಲೋನ್ ಮಾಡ್ಕೊಡ್ತೀನಿ ಸರ್.
10 ಲಕ್ಷ ಲೋನೇ ಆಗುತ್ತೆ.
ಹೌದು.
ಮತ್ತೊಂದು ಗಾಡಿ ನೋಡ್ತಿರ್ಬೋದು, Renault Duster 2013 RXZ 110 PS. Sir, ಇನ್ನೂ ಡೀಟೇಲ್ ಆಗಿ ಹೇಳಿ ಸರ್.
ಸರ್, ಇದು 2013 ಮಾಡಲು, ಸೆಕೆಂಡ್ ಓನರು, ರೀಡಿಂಗ್ ಬಂದು 1 ಲಕ್ಷ ಓಡಿದೆ, ಶೋರೂಮ್ ಹಿಸ್ಟ್ರಿ ಕೂಡ ಇದೆ.
ಓಕೆ.
ಟಾಪ್ ಎಂಡ್ ವೆಹಿಕಲ್ ಇದು, RXZ. Diesel vehicle. Mileage ಕೂಡ ನಿಮಗೆ 20-22 ಗಂಟೆ ಬರುತ್ತೆ. ಶೋರೂಮ್ ಹಿಸ್ಟ್ರಿ ಎಲ್ಲ ಇದೆ.
ಓಕೆ, ಗಾಡಿ ತುಂಬ ನೋಡ್ತಾ ಇರ್ಬೋದು, ಬಾಡಿ ಲೈನ್ ತುಂಬ ವೆಲ್ ಮೇಂಟೈನ್ ಆಗಿದೆ.
ಲೆದರ್ ಸೀಟ್ಸ್ ಕೂಡ ಇದೆ ಇದರಲ್ಲಿ, ನೋಡ್ಬೋದು ನೀವು. ಸರ್, ಶೋರೂಮ್ ಮ್ಯಾಗ್ ವೀಲ್ ಕೂಡ ಐತೆ.
ಓಕೆ.
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಐತೆ.
ಹ್ಞೂ ಹ್ಞೂ ಸೊ ಬಾಡಿ ಲೈನ್ ನೋಡ್ತಾ ಇರ್ಬೋದು, ಒಂದು ಡೆಂಟ್ ಇಲ್ಲ, ಒಂದು ಸ್ಕ್ರಾಚ್ ಇಲ್ಲ.
ಚಾಕ್ಲೇಟ್ ಚಾಕ್ಲೇಟ್ ಗಾಡಿ ಸರ್ ಇದು.
ಗಾಡಿ ನೋಡೋಕ್ಕೂ ಚಾಕ್ಲೇಟ್ ಥರನೇ ಇದೆ, ಕಲರ್ಸ್ ಎಷ್ಟು ನೀಟಾಗಿದೆ ಗಾಡಿ. ಸರ್, ಪ್ರೈಸ್ ಹೇಳಿ sir.
Sir, 575 price ಹೇಳ್ತಾ ಇದ್ದಾರೆ.
ಓಕೆ.
ನಿಮಗೆ ಇದು ನ್ಯೂ ಇಯರ್ ಆಫರ್ ಬಂದು ಕೊಡ್ತಾ ಇದ್ದೀನಿ. 545ಗೆ ಗಾಡಿ ಕೊಡ್ತೀನಿ ಸರ್. 5 ಲಕ್ಷ ಲೋನ್ ಮಾಡ್ಕೊಡ್ತೀನಿ ಸರ್.
545.
ಬರೀ 45,000 ತಗೊಬಂದ್ರೆ ಗಾಡಿ ಕೊಡ್ತೀನಿ ಸರ್.
5 ಲಕ್ಷ ಲೋನೇ ಆಗುತ್ತಾ? 45,000 ತಂದ್ರೆ ಗಾಡಿ ತೊಗೊಂಡು ಹೋಗ್ಬೋದು. ರಿನಾಲ್ಟ್ ಡಸ್ಟರ್ ನೋಡ್ತಾ ಇರ್ಬೋದು.
ಅವ್ರದ್ದು ಸಿಬಿಲ್, ಬ್ಯಾಂಕ್ ಸ್ಕೋರ್ ಎಲ್ಲ ಚೆನ್ನಾಗಿರ್ಬೇಕು ಸರ್.
ಓಕೆ, ಸಿಬಿಲ್ ಇದ್ರೆ ಮಾತ್ರ ಲೋನ್ ಆಗೋದು. ಮಾರುತಿ ಸುಜುಕಿ ವ್ಯಾಗನಾರ್ ಇದೆ, ಡೀಟೇಲ್ ಹೇಳಿ ಸರ್.
ಸರ್, ಮಾಡಲ್ ಬಂದು 2020 ಇದು, ಸಿಂಗಲ್ ಓನರು, 60,000 ರನ್ನಿಂಗ್ ಆಗಿದೆ, ಶೋರೂಮ್ ಹಿಸ್ಟ್ರಿ ಕೂಡ ಇದೆ.
ಓಕೆ.
ನೀವು ಗಾಡಿ ಕೂಡ ಎಲ್ಲ ನೋಡ್ಬೋದು, right round.
Okay.
Brand new tyre ಇದೆ, ಒಳಗಡೆ ಪ್ಯೂರ್ ಇಂಟೀರಿಯರ್ ಎಲ್ಲ ತುಂಬಾ ಚೆನ್ನಾಗಿದೆ. ವೆಲ್ ಮೇಂಟೈನ್ ಗಾಡಿ.
ಒರಿಜಿನಲ್ ಪೇಂಟ್ಸ್ ಇದೆ. ಸೊ ಗಾಡಿ ನೋಡ್ತಾ ಇರ್ಬೋದು, ಇದರಲ್ಲಿ ಏರ್ ಬ್ಯಾಗು ಇದೆ, ಯಾಕಂದ್ರೆ ZXI ಇದು. So with touch screen system ಬರುತ್ತೆ.
Top end vehicle.
Top end vehicle ಇದು.
ಮೈಲೇಜ್ ಕೂಡ ನಿಮಗೆ 22-25 ಗಂಟೆನೂ ಬರುತ್ತೆ ಸರ್.
ಸೊ ಬರೀ 60,000 ಕಿಲೋಮೀಟರ್ ಮಾತ್ರ ಡ್ರಿವನ್ ಆಗಿದೆ. ಸೊ ಬಾಡಿ ಲೈನ್ ನೋಡ್ತಾ ಇರ್ಬೋದು, ತುಂಬ ನೀಟ್ ಕಂಡೀಷನ್ ಆಗಿದೆ ವ್ಯಾಗನಾರ್. ಸೊ ಟೈರ್ ನೋಡ್ತಾ ಇರ್ಬೋದು. ಪ್ರೈಸ್ ಹೇಳಿ ಸರ್ ಇನ್ನೊಂದ್ಸಲಿ.
ಸರ್, 565 ಪ್ರೈಸ್ ಹೇಳ್ತಾ ಇದ್ದಾರೆ.
ಓಕೆ.
ನಿಮ್ಮ ವಿಡಿಯೋ ಮುಖಾಂತರ ಬಂದ್ರೆ ನ್ಯೂ ಇಯರ್ದು ಆಫರ್ ಇದೆ. 545ಗೆ ಗಾಡಿ ಕೊಡ್ತೀನಿ ಸರ್. ಲೋನ್ ಕೂಡ ಆಗುತ್ತೆ. 45,000 ತಗೊಬಂದ್ರೆ ಗಾಡಿ ಕೊಡ್ತೀನಿ sir.
45,000 down payment ತಗೊಬಂದ್ರೆ ಗಾಡಿ ತಗೊಂಡು ಹೋಗ್ಬೋದು ವ್ಯಾಗನಾರ್. ಅದು ZXI.
ಹೌದು sir.
Top end model. ಮತ್ತೊಂದು ಗಾಡಿ ನೋಡ್ತಾ ಇರ್ಬೋದು, ಸ್ವಿಫ್ಟ್ ಡಿಸೈರ್ ಇದೆ, VDI. Sir ಹೇಳಿ ಸರ್, ಡೀಟೇಲ್ ಹೇಳಿ ಸರ್.
ಸರ್, ಮಾರುತಿ ಸ್ವಿಫ್ಟ್ ಡಿಸೈರ್ ಇದು, 2012.
ಓಕೆ.
ಸೆಕೆಂಡ್ ಓನರ್, ಬರೀ 80,000 ಓಡಿದೆ, ಶೋರೂಮ್ ಹಿಸ್ಟ್ರಿ ಕೂಡ ಇದೆ.
ಓಕೆ.
ಬ್ರ್ಯಾಂಡ್ ನ್ಯೂ ನಾಲ್ಕು ಟೈರ್ ಇದೆ ಸರ್.
ಓಕೆ.
ನೀವು ಒಳಗಡೆ ಇಂಟೀರಿಯರ್ ಕೂಡ ನೋಡ್ಬೋದು, ತುಂಬಾ ಚೆನ್ನಾಗಿ ವೆಲ್ ಮೇಂಟೈನ್ ಆಗಿದೆ ಗಾಡಿ ಇದು.
VDI diesel ಅಲ್ಲ sir, mid variant, Mid variant ಆಗಿರುತ್ತೆ ಇದು.
ಹೌದು sir, diesel. 20+ ಮೈಲೇಜ್ ಕೂಡ ಕೊಡುತ್ತೆ.
ಸೊ ಮೈಲೇಜ್ ಅಂತೂ ಮಾತಾಡಂಗಿಲ್ಲ ಈ ಗಾಡೀಲಿ. ಸೊ ಇಂಟೀರಿಯರ್ ಕೂಡ ನೋಡಿ, ತುಂಬ ನೀಟ್ ಕಂಡೀಷನ್ ಆಗಿದೆ. ಪ್ರೈಸ್ ಹೇಳಿ ಸರ್ ಇದ್ರದ್ದು.
ಸರ್, 485 ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀನಿ.
Okay
Happy new year bumper offer ಇದೆ.
ಓಕೆ,
ನಿಮ್ಮ ವಿಡಿಯೋ ಮುಖಾಂತರ ಬಂದರೆ ಅವರು 460ಗೆ ಗಾಡಿ ಕೊಡ್ತೀನಿ ಸರ್.
460ಗೆ.
ಹೌದು.
ಸೊ 4 ಟೈರು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಸೊ ಬಾಡಿ ಲೈನ್ ಕೂಡ ತುಂಬ ವೆಲ್ ಮೇಂಟೈನ್ ಆಗಿದೆ. 20+ ಅಂತ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು ಮೈಲೇಜ್ ನಾವು ಹೈವೇಲಿ. K12 ಅಂದರೆ ಮಡಿಕೇರಿ ರಿಜಿಸ್ಟ್ರೇಷನ್ ಗಾಡಿ ಆಗಿರುತ್ತೆ ಇದು.
ಇದಕ್ಕೂ ಕೂಡ ಲೋನ್ ಆಗುತ್ತೆ ಸರ್.
ಲೋನ್ ಆಗುತ್ತೆ?
ಹೌದು.
ಎಷ್ಟಾಗುತ್ತೆ ಸರ್ ಲೋನು?
ಸರ್, 3ರಿಂದ 3.5 ಲಕ್ಷ ಲೋನ್ ಆಗುತ್ತೆ ಸರ್.
3.5 ಲಕ್ಷ ಲೋನೇ ಆಗುತ್ತೆ. ಸೊ ಮತ್ತೊಂದು ಗಾಡಿ ನೋಡ್ತಿರ್ಬೋದು, ಟೊಯೋಟಾ ಕ್ರಿಸ್ಟಾ ಇದೆ, 2.4 Z variant ಇದು, ಸಿಂಗಲ್ ಓನರ್. ಸರ್ ಡೀಟೇಲ್ ಹೇಳಿ sir.
Sir, 2017 single owner, 140 kilometers running ಆಗಿದೆ. ಶೋರೂಮ್ ಹಿಸ್ಟ್ರಿ ಕೂಡ ಇದೆ. ನೀವು ನೋಡಬಹುದು, ಇಂಟೀರಿಯರ್ ಕೂಡ ತುಂಬಾ ಚೆನ್ನಾಗಿದೆ. ಬ್ಲ್ಯಾಕ್ ಇಂಟೀರಿಯರ್ ಇದೆ, ಪ್ಯೂರ್ ಲೆದರ್ ಸೀಟ್ಸ್ ಇದೆ, mag wheel, showroom mag wheel ಇದು.
ಓಕೆ,
ಬ್ರ್ಯಾಂಡ್ ನ್ಯೂ ಟೈರ್ ಇದೆ ನಾಲ್ಕು ಕೂಡ. ಝೆಡ್ ವರ್ಷನ್ ಟಾಪ್ ಎಂಡ್ ಇದು.
2.4 Z variant ಇದು.
ಇಂಟೀರಿಯರ್ ನೋಡಿ ನೀವು, ತುಂಬಾ ಚೆನ್ನಾಗಿದೆ, ಎಕ್ಸ್ಪೆನ್ಸಿವ್ ಆಗಿದೆ, ವೆಲ್ ಮೇಂಟೆನೆನ್ಸ್.
ಸೊ ಇಂಟೀರಿಯರ್ ನೋಡ್ತಾ ಇರ್ಬೋದು. ಪ್ರೈಸ್ ಹೇಳಿ ಸರ್ ಇದ್ರದ್ದು.
ಸರ್, 18 ಲಕ್ಷ ಕೊಟ್ಟು ಮಾಡ್ತಾ ಇದೀವಿ. ನೀವು ವಿಡಿಯೋ ಮುಖಾಂತರ ನ್ಯೂ ಇಯರ್ ಆಫರ್ ಇದೆ.
ಓಕೆ, ಎಷ್ಟಕ್ಕಾಗುತ್ತೆ ಸರ್ ಫೈನಲು?
17.5ಗೆ ಗಾಡಿ ಕೊಟ್ಬಿಡ್ತೀನಿ ಸರ್.
17.5 ಫೈನಲ್ ಆಗುತ್ತಾ?
ಹೌದು.
2017 single owner, 1,40,000 kilometre driven ಆಗಿದೆ, 2.4 Z variant ಇದು. ಸೊ ಟಾಪ್ ಎಂಡ್ ಇದು. ಸೊ ನೋಡ್ತಾ ಇರ್ಬೋದು, ಬಾಡಿ ಲೈನ್ ಕೂಡ ತುಂಬ ನೀಟಾಗಿದೆ, ಕಂಡೀಷನ್ಸು, ಟೈರ್ ಕಂಡೀಷನ್ಸ್ ಕೂಡ ನೋಡ್ತಾ ಇರ್ಬೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಜನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಬಟ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸರ್. ಎಲ್ಲ ಗಾಡಿಗಳ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಧನ್ಯವಾದಗಳು ಸರ್.
ಸರ್, ಎಲ್ಲ ಗಾಡಿಗೆ ಮಾಹಿತಿ ಕೊಟ್ಟಿದ್ದೀನಿ.
ಓಕೆ
ಅವರು ವಿಡಿಯೋಲ್ಲಿ ಮುಖಾಂತರ ನಿಮ್ಮ ಮುಖಾಂತರ ಬಂದ್ರೆ ಆನ್ ಟೇಬಲ್ ಇನ್ನೂ ಕಮ್ಮಿ ಮಾಡ್ಕೊಡ್ತೀನಿ ರೀಸನಬಲ್ ಅಲ್ಲಿ.
ಓಕೆ ಓಕೆ,
ಆಮೇಲೆ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಸಂಕ್ರಾಂತಿ ಹಬ್ಬಕ್ಕೆ ಒಳ್ಳೆ ಆಫರ್ ಕೊಡ್ತೀನಿ, ಒಳ್ಳೆ ಸ್ಟಾಕ್, ನ್ಯೂ ಸ್ಟಾಕ್ ಬರುತ್ತೆ.
ಹೊಸ ಸ್ಟಾಕ್ ಜೊತೆ ಇನ್ನೊಂದು ವಿಡಿಯೋ ಮಾಡೋಣ.
ಇನ್ನೂ ವಿಡಿಯೋ ಮಾಡೋಣ.